ಬುದ್ಧಿವಂತರ ಅಪ್ರಾಮಾಣಿಕತೆ ಅಂತ. ಬಹಳ ಜನ ಹೇಳ್ತಾ ಇದ್ರು, ಭಾರತಕ್ಕೆ ಅನಕ್ಷರಸ್ಥರಿಂದ ಬಹಳ ತೊಂದರೆ ಆಗಿದೆ, ಅದರಿಂದ ದೇಶ ಮುಂದೆ ಹೋಗ್ತಾ ಇಲ್ಲ, ಅನಕ್ಷರಸ್ಥೆ ಹೋಗಬೇಕು ಅಂತ. ಖಂಡಿತ ಅದರ ಒಪ್ಪೋ ನಾನು, ಅನಕ್ಷರತೆ ಇರಬಾರ್ದು. ಅದು ನನ್ನ ವಾದ ಏನು ಅಂದರೆ, ನಮ್ಮ ದೇಶಕ್ಕೆ ಅಕ್ಷರಸ್ಥರಿಂದ ಅಂತ ಆದಂಥ ಹಾನಿ ಅನಕ್ಷರಸ್ಥರಿಂದ ಆಗಿಲ್ಲ.
ಅಕ್ಷರಸ್ಥರಿಂದ ಆದ ಹಾನಿ ಹೇಗೆ ಸರ್?
ಅನಕ್ಷರಸ್ಥರಿಂದ ಆಗಿಲ್ಲ. ಈಗ ಎಷ್ಟೋ ಜನ ಡಾಕ್ಟರ್ಸ್ ನೋಡ್ತೇವೆ, ಪೇಷಂಟ್ ಗೊತ್ತಾಗಲಾರ್ದ ಕಿಡ್ನಿ ತಕ್ಕೋತಾರಲ್ಲ, ಬೇಡ ಬೇಡ ಅದು ಪರೀಕ್ಷೆ ಮಾಡಿ ಹಣ ತಗೋತಾರಲ್ಲ. ಬೇಕಿಲ್ಲ ಅವನಿಗೆ MRI scanning, CT scan ಬೇಕಿಲ್ಲ, ಗೊತ್ತಿದೆ ನನಗೆ ಡಾಕ್ಟರ್ ಆಗಿ, ಆದ್ರೆ ನಾನು ಇನ್ವೆಸ್ಟ್ ಮಾಡಿದ್ದೀನಿ, ದುಡ್ಡು ತಕ್ಕೋಬೇಕಲ್ಲ. ನಾನು MDಗೋಸ್ಕರ 3 ಕೋಟಿ ಕೊಟ್ಟು ಹೋಗಿದ್ದೆ ಅಂತ ತಕ್ಕೋಬೇಕಲ್ಲ. ವ್ಯಾಪಾರ ಆಯ್ತಲ್ಲಪ್ಪ ಇದು. ಈ ಕಿಡ್ನಿ ತಗೊಳ್ಳುವಂಥ ಡಾಕ್ಟ್ರು ಅನ್ಎಜುಕೇಟೆಡ್ ಅಲ್ಲ, ಅವರು ಅತ್ಯಂತ ಶ್ರೇಷ್ಠ ಶಿಕ್ಷಣ ಪಡ್ಕೊಂಡಂಥವ್ರು. ದೊಡ್ಡ ದೊಡ್ಡ ಬ್ರಿಡ್ಜ್ಗಳು ಬಿದ್ದು ಹೋಗ್ತಾವಲ್ಲ, ಕಟ್ಟಿದವ್ರು ಯಾರು? ಶ್ರೇಷ್ಠ ಆರ್ಕಿಟೆಕ್ಟ್.